ಪುಣಿ ಪುಣಿ, ಅಯ್ಯ ಇಲ್ಲಿ ಕತ್ರಿ ಇಕ್ಕಿದೆ ಎಲ್ಲೋಯ್ತೆ ಮಾರಾಯ್ತಿ. ಏನಾರ ಒಂದು ಸಾಮಾನು ಇಕ್ಕರೆ ಇಕ್ಕಿದ ಕಡೆ ಇಕ್ಕಕ್ಕಿಲ್ಲ. ಹುಡ್ಕಿ ಹುಡ್ಕಿ ಸಾಕಾಗೋಯ್ತು ನನ್ಗೆ ಅಷ್ಟೊತ್ತಿಂದ. ಅದೆಲ್ಲ ಗೊತ್ತೆ ತಗೊಬಂದು ಕೊಡಿರಿ. ಓಹ್ ಅಳಿಯಂದ್ರ ಬರೀ ಬರ್ರಿ, ಬರ್ರಿ ಒಳಿಕೆ. ಪೂರ್ಣಿ ಒಂದು ಗ್ಲಾಸ್ ನೀರು ತರ್ತಾರವ. ಏನು ಬೇಡ ಅತ್ತೆ. ಶಶಿ ಎದ್ದವಳ ಮಲ್ಗೋಳ? ಮನ್ಗಿರ್ಬೇಕು ಕಣಪ್ಪ, ಹೋಗಿ ಎಬ್ಬಸ್ಸೋಗ್ರಿ. ಆಲೆ ಸ್ಯಾನೆ ಹೊತ್ತಾಯ್ತು ಮನ್ಕಂಡೋಳು. ಮಗ್ಗಿಗೆ ನೀರು ಇದೆ, ಮನಿಕಂಡ್ರು. ಸರಿ ಆಯಿತು. ಇದೇ ಕಳಿ ಅಂದರೆ ಯಾಕೋ ಒಂಥರ ಇದ್ದೀರಿ? ಏನೂ ಇಲ್ಲ ಕಣತೆ, ಸುಮ್ಕೆ ಹಂಗೆ. ಏನು ಕುಡಿತೀರಿ, ಕಾಪಿ ಏನೋ ಟೀನೋ? ಇಲ್ಲ ಇಲ್ಲ, ಏನು ಬೇಡ. ಇದ್ಯಾಕಳೆ ಅಂದರೆ ಹಿಂಗಿದ್ದೀರಿ? ಏನಾಯ್ತಪ್ಪ, ನಮ್ಮ ಹತ್ರ ಹೇಳ್ಕೊಳಕಿಲ್ವೇ? ಹಾಗೇನಿಲ್ಲ ಕಣತೆ, ಏನೂ ಇಲ್ಲ. ಅದು ಮಾವಯ್ಯವರ, ನಿಮ್ಮ ಮಾವ ನಾಡಿದ್ದು ಪೂಜೆ ಮಾಡಿಕೊಂಡಿದ್ದೀವಿ ಫ್ಯಾಕ್ಟ್ರಿದು, ಅದಕ್ಕೆ ಓಡಾಡ್ತಾವ್ರೆ. ಈಗಷ್ಟೇ ಆಚೆಗೆ ಹೋದ್ರೆ ಅದೇನೋ ಸಾಮಾನು ತರಕ್ಕೆ ಅಂತೇಳಿ. ಓ ಹಂಗ, ಅಲ್ಲೆಲ್ಲ ಮುಗೀತೆ? ಹೂ ಕಣಪ್ಪ, ಎಲ್ಲ ಆಯ್ತಂತೆ. ಇನ್ನೊಂಚೂರು ಸಣ್ಣ ಪುಟ್ಟ ಕೆಲಸ ಅವಂತೆ, ಅದನ್ನು ಪ್ರಶಾಂತ ಇವತ್ತು ನಾಳೆ ಮುಗಿಸ್ಕೊಡ್ತೀನಿ ಅಂದ. ಅದಕ್ಕೆ ನಿಮ್ಮ ಮಾವ 500 ಒಪ್ಪಿಸ್ಬಿಟ್ಟು ಬೇಕಾಗಿರೋ ಸಾಮಾನೆಲ್ಲ ತರ್ತೀನಿ, ನಾನು ನಾಡಿದ್ದು ಒತ್ತಾರನೇ ಪೂಜೆ ಮಾಡ್ಬಿಡೋಣ ಅಂತೇಳಿ ಅಂದರು. ಸರಿ ಅಂತ ಅಂದು. ನಿಮಗೂ ಫೋನ್ ಮಾಡಬೇಕು ಅಂತಿದ್ರು, ಅದೇ ಬಂದ್ ಮಾಡ್ತಾರೋ ಏನೋ ಕಾಣೆ. ಇರಲಿ ಇರಲಿ, ಈಗ ಸುಮ್ಮನೆ ಎಲ್ಲಾನು ಕರ್ಕೊಂಡು ಕುತ್ಕೋಬೇಡ್ರಿ. ಈಗಲೇ ಸ್ಯಾನೆ ಖರ್ಚಾಗದೆ ಫ್ಯಾಕ್ಟ್ರಿ ಮುಗಿಸೋಷ್ಟೊತ್ತಿಗೆ. ಈಗ ಸದ್ಯಕ್ಕೆ ಇರೋದ್ರಲ್ಲಿ ಮಾಡ್ಕೊಂಡು ನೀವು ಮನೆ ಅಳ್ತಕ್ಕೆ ಪೂಜೆ ಮುಗಿಸ್ಕೊಂಡು ಫ್ಯಾಕ್ಟ್ರಿ ಓಪನ್ ಮಾಡಿರಿ. ಸರಿ ಕಣಪ್ಪ. ಅದಂಗಿಲ್ಲ, ನೀವು ಯಾಕೆ ಒಂಥರ ಇದ್ದೀರಲ್ಲ, ದಿವಸ ನೋಡೋಲ್ಲ ಅವಲೋಕಿ ಕಾಣಿಸ್ತಿಲ್ಲ, ಯಾಕೇನಾಯ್ತು? ನಮ್ಮ ಕೂಟ ಹೇಳ್ಕೊಳಕ್ಕಿಲ್ವೇ? ಅದು ಅದು ಏನಿಲ್ಲ ಕಣತೆ, ಅದು ಸಸಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಆ ಅಜ್ಜಿ ಇತ್ತಲ್ಲ, ಮನೆ ದಿವಸ ತೀರ್ಕೊಬಿಡ್ತು. ಹಾಂ, ಅಯ್ಯೋ ಅಷ್ಟು ಚೆನ್ನಾಗಿದ್ಲು ಆ ಮುದ್ಕಮ್ಮ, ತೀರ್ಕೊಬಿಟ್ಲೆ? ಏನಾಗಿತ್ತು? ಯಾಕೆ ಹುಷಾರ್ ತಪ್ಪಿದ್ಲೆ? ಒಂದು ನಮ್ಗೊಂದು ಮಾತು ಹೇಳಿದ್ರಲ್ಲಪ್ಪ, ಹೆಂಗಾಯ್ತಿವಲ್ಲ? ಏನಿಲ್ಲ ಕಣತೆ, ಏನೋ ಸಡನ್ನಾಗಿ ಇದ್ದಕ್ಕಿದ್ದಂಗೆ ನಾನು ಮನೆಯಾಗಿರಲಿಲ್ಲ, ಐತ್ಲಲ್ಲಿ ಕುತ್ಕೊಂಡಿತ್ತವನೇ ಜೀವ ಹೊಟ್ಟೋಯ್ತು. ಮನೆ ದಿವಸನೇ ಎಲ್ಲ ಮಾಡ್ದು, ಕಾರ್ಯಗಳು ಮುಗಿಸ್ಕೊಂಡು. ಅವ್ರ ಕಡೆಯವ್ರು ಯಾರೂ ಇಲ್ವಲ್ಲ, ಹಂಗಾಗಿ ನಾವೆಲ್ಲ ನಿಂತ್ಕೊಂಡು ಮಾಡ್ದು, ನಾನು ಮುರಳಿ ಸಿದ್ದಪ್ಪ ಎಲ್ಲ. ನಿಮ್ಗೆ ಹೇಳೋಕ್ಕಾಗಲಿಲ್ಲ, ಅಂದರೆ ಹೇಳ್ಬಾರ್ದು ಅಂತಲೇ ಸುಮ್ಕಾದು. ಸಸಿಗೆ ವಿಷಯ ಗೊತ್ತಾರೆ ಬಾಣತ್ತಿ ಪಾಪ ಮುತ್ಕಮ್ಮ ನಚ್ಕೊಂಡಿದ್ಲು, ಹಿಂಗಾಗೋಯ್ತು ಅಂತಾದರೆ ಆಮೇಲೆ ಏನಾರು ಹೆಚ್ಚು ಕಡಿಮೆ ಸನ್ನಿಗಿನ್ನಿ ಅಂತ ಹೋದರೆ ಯಾಕೆ ಅಂತೇಳಿ ಎಲ್ಲರೂ ಬೇಡ ಅಂದರು. ಅದಕ್ಕೆ ನಾನು ಸುಮ್ಕಾದೆ. ನಿಮ್ಗೆ ಹೇಳೋರು ಅವಳು ಗೊತ್ತಾಗ್ಬಿಡ್ತದೆ ಅನ್ನೋ ಭಯ. ಈಗಲೂ ಅವಳು ಗೊತ್ತಾಗಬಾರ್ದು, ನಿಮ್ಗಷ್ಟೇ ಹೇಳಿವ್ನಿ. ಅಯ್ಯೋ ಓಲಿ ಬಿಡ್ರಿ, ಒಳ್ಳೆ ಕೆಲಸನೇ ಮಾಡಿದ್ದೀರಾ. ಸರಿ ಕಣಪ್ಪ, ನಾವೇನು ಹೇಳಕ್ಕಿಲ್ಲ, ನೀವು ಏನು ಹೇಳಕ್ಕೆ ಹೋಗ್ಬೇಡ್ರಿ. ಹೋಗ್ರಿ, ಮಗ ನೋಡ್ಕೊಂಡು ಮಾತಾಡ್ಕೊ ಬರೋಗ್ರಿ. ಸರಿ ಅತ್ತೆ, ಅಪ್ಪಿತಪ್ಪಿನೂ ಏನು ಹೇಳಕ್ಕೆ ಹೋಗ್ಬೇಡ್ರಿ. ಒಂದು 3 ತಿಂಗಳಾದಮೇಲೆ ನಾನೇ ಸಮಯ ನೋಡ ಅವಳಿಗೆ ಹೇಳ್ತೀನಿ. ಅಯ್ಯೋ ಪರಮಾತ್ಮ, ಅಲ್ಲ ಈಗಿನ ಕಾಲದಾಗೆ ಹೆಂಗೆ ಅಂತ. ಚಂದಗನ್ನಾಗ ನಮ್ಮ ಮನೆಗೆ ಬಂದು ಹೋಗಿದ್ಲು ಮುತ್ಕಮ್ಮ, ವಯಸ್ಸಾಗಿತ್ತು, ಯಾರೂ ನೋಡ್ಕೊಳ್ಳೋರಿಲ್ಲ. ಹೋಲಿ ಬಿಡತ್ತೆ. ಆದರೂ ನನ್ನ ಅಳಿನ ಭಯ ಏನಿಲ್ಲದು, ಏನ್ರು ಕೂಟ ಹೇಳ್ದಂಗೆ ನೋಡೋಣ. ಅಯ್ಯ ಪೂರ್ಣಿ, ಅಡುಗೆ ಮನೆ ಒಳಗೆ ಸರ್ಕೊಬಿಡ್ತೀಯಲ್ಲ, ಕತ್ರಿ ತಕ ಬಂದು ಕೊಡೆ. ಅಯ್ಯೇ ಅತ್ತಮ್ಮ, ಅದೇನು ಹಂಗೆ ಬಡ್ಕತಾ ಇದ್ದೀರಲ್ಲ, ಅಡುಗೆ ಮನೇಲಿ ಒಂದು ಕೆಲಸ ಮಾಡೋದು ಬೇಡವೆ? ಆಳಿಕ್ಕಿದ್ದೀನಿ ಹಂಗೆ ಓ ಅಂತಿದ್ದೀರಾ, ಎಂತ ಕತ್ರಿ ಬೇಕಾಗಿತ್ತು ಇವಾಗ? ಅಷ್ಟು ಅರ್ಜೆಂಟಾಗಿ ಏನು ಕತ್ತರಿಸ್ತಿದ್ರಿ? ಏಯ್ ಅವಾಗ ಬೆಳೆದು ಬಿಡ್ತದಲ್ಲ ನಿನ್ನ ಬಾಲ, ಅದನ್ನ ಕತ್ತರಿಸ್ತಿದ್ದೆ, ಕೊಡಿಲಿ. ಆ ದಾರ ಅಲ್ಲಾಡ್ತಾ ಇದೆ ಬಟ್ಟೆಯಿಂದವ, ಕತ್ತರಿಸೋಣ ಅಂತ ಕತ್ರಿ ಕೇಳಿದ್ರೆ ಇಷ್ಟುದ್ದ ಚಾಕು ಹಿಡ್ಕೊ ಬಂದವಳೆ.
ಓ, ಮನಿಕಂಡೋಳೆ, ಮಗನು ಮನ್ಗದೆ. ಅಯ್ಯೋ, ಹೆಂಗೆ ಬಸ್ಸದು ಹೊಂಟೋಗನ. 3 ದಿವಸದಿಂದ ಇಬ್ಬರು ತವನು ಮಾತಾಡಿಲ್ಲ. ಒಂದು ಗಳಿಗೆ ಎಬ್ಬರ್ಸಿ ಮಾತಾಡ್ಬಿಟ್ಟೆ ಹೋಯ್ತೀನಿ. ಸಸಿ ಸಸಿ ಸಸಿ. ಓ, ನೀವೇ ಬರ್ರಿ. ನನಗೆ ಸ್ಯಾನೆ ನಿದ್ದೆ ಹತ್ಬಿಟ್ಟಿತ್ತು. ತಲೆಗೆ ನೀರು ಹಾಕಿದ್ಲವ್ವ, ಮನಿಕಬಿಟ್ಟಿದೆ. ಯಾವಾಗ ಬಂದ್ರಿ? ಬರ್ರಿ ಕುತ್ಕೊಳ್ಳಿ. ಮಗ ಮನಿಕಂಡದೆ. ಮಗ ಆರಾಮಾಗವಳ? ಆರಾಮಾಗವಳೆ. ರಾತ್ರಿ ಎಲ್ಲ ನಿದ್ದೆ ಕೊಡೋಕ್ಕಿಲ್ಲ, ಒಂದೇ ಸಮ ರಚ್ಚೆ ಮಾಡ್ತಾಳೆ. ಇಷ್ಟೊತ್ತಾಗ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ನನಗಂತೂ ಸಾಕಾಗೋಗಿದೆ. ರಾತ್ರಿ ಎಲ್ಲ ಅವ್ವ ನಾನು ಹಿಡ್ಕೊಂಡು ಹಿಡ್ಕೊಂಡು ಪಾಪ ಅವಂಗೆ ಬೆಳಿಗ್ಗೆ ಎದ್ದು ಕೆಲಸ ಅಂತೇಳಿ ಒಬ್ಬಳೇ ಸುಧಾರಿಸ್ದೆ. ರಾತ್ರಿ ಚಂಡಿ ಮಾಡಿ ಕೂದ್ಲು. ಓ, ಮೇಡಮ್ ಅವರು ರಾತ್ರಿ ಹೊತ್ತು ಎದ್ದಿರೋ ಕೈಯಲ್ಲಿನಾ? ಹ್ಞೂ, ಸರಿ ಸರಿ. ನನಗೆ ಊಟ ಮಾಡ್ದಾ? ಇಲ್ಲ ಕಡೆ ಹೇಳಿ. ಬೆಳಿಗ್ಗೆ ಅವ್ವ ಸಜ್ಜಿಗೆ ಕೊಟ್ಟಿದ್ಲು, ತಿಂದಿದ್ದೆ. ಈಗಿನ್ನ ಮಾಡಿಲ್ಲ. ನೀವೇನು 2-3 ದಿವಸದಿಂದ ಪತ್ತೆನೇ ಇಲ್ಲ. ಯಜಮಾನ್ರಿಗೆ ಆಲೆ ಸಾಕಾಗೋಯ್ತು ಹೆಂಡತಿ ಮಗಳು ಸವಾಸ. ನಾನೇನಪ್ಪ ಬರಲೇ ಇಲ್ಲ ಅಂತೇಳಿ ಫೋನು ಮಾಡಲಿಲ್ಲ. ನಾನು ಸುಮ್ಕಾದೆ, ಯಾವಾಗ ಬರ್ತಿರೋ ಬರಲಿ ಅಂತ ಹೇಳಿ. ಏನು ಮಾಡ್ತಿದ್ರಿ 3 ದಿವಸ? ಮನೆ ಕಡೆ ಇದ್ರೋ ಫ್ಯಾಕ್ಟ್ರಿ ಕಡೆಗೆ ಇದ್ರು? ಫ್ಯಾಕ್ಟ್ರಿಗೇನು ಹೋಗಿಲ್ಲ, ಮನೇಲೇ ಇದ್ದೆ. ಅದು ಹೊಸಿ ಕೆಲಸ ಇತ್ತು, ಅದಕ್ಕೆ ನಿಮ್ಮಿಬ್ರು ನೋಡೋಣ ಅನ್ನಿಸ್ತು, ಅದಕ್ಕೆ ಇವಾಗ ಬಂದೆ. ಇನ್ನೂ ಫ್ಯಾಕ್ಟ್ರಿಗೆ ಹೋಗಿಲ್ಲ. ಯಾಕೊಂಥರ ಇದ್ದೀರಲ್ಲ? ಮನೆ ತಾವಿದ್ರೆ? ನನ್ನ ಗಂಡ ನಾನಿಲ್ಲದೆ ಇದ್ದಾಗ ಮನೆ ತಾವಿರೋದು ಅಂದರೆ ಏನೋ ಅಂತ ಗನ್ಬಾರಿ ಕೆಲಸ ಇರೋದು. ಏನು ಮಾಡ್ತಿದ್ರಿ ಮನೇಲಿ? ಅದು ಏನಿಲ್ಲ. ಅಂದಂಗೆ ಅತ್ತಮ್ಮ ಬಂದಿದ್ಲಂತೆ. ಅಯ್ಯೋ, ನಿಮ್ಮ ಅತ್ತಮ್ಮ ಬಂದಿದ್ದು ಆಯಿತು, ಹೋಗಿದ್ದು ಆಯಿತು, ಪವಿ ಬಂದಿದ್ದು ಆಯಿತು, ನನಗೆ ಜಪಾಳ್ ಮಾತೆ ಕೊಟ್ಟಿದ್ದು ಆಯಿತು. ಏನು ಏನು ಹೇಳ್ತಿದ್ಯಾ? ಪವಿ ಏನು ಮಾಡಿದ್ಲು? ಅತ್ತಮ್ಮ ಏನಾರ ಅಂದ್ಲಾ? ನಿಮ್ಮ ಅತ್ತ ಮುಂದೆ ಇದ್ದಿದ್ದೆ ಕೊಂಕು ಕೊಸರು, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಪವಿದೆಯ ನನ್ನ ತಲೆ ಕೆಟ್ಟಿರೋ ವಿಷಯ. ಅವಳನ್ನ ಫಸ್ಟು ಒದ್ದಿ ಗಂಡನ ಮನೆ ಕಳಿಸ್ರಿ. ಆ ಮುರಳಿಗೇನು ಕರ್ಕೊಂಡು ಹೋಗಿಲ್ವಂತ? ಯಾಕೆ, ಏನಾಯಿತು? ಇಲ್ಲಿ ಬಂದು ಏನಾರ ಮಾತಾಡಿದ್ರೆ? ಅಯ್ಯೋ ಇಲ್ಲ ಕಣಪ್ಪ, ನಾನು ಹೇಳ್ದೆ ಅವಳಿಗೆ, ಹೋಗು ಸುಮ್ಕೆ ಹಿಂಗೆಲ್ಲ ಇರಬೇಡ ಅಂತೇಳಿ. ಅದಕ್ಕೆ ಅವಳೇನೋ ಭಾರಿ ದೊಡ್ಡ ನಿರ್ಧಾರ ತಗೊಂಡಿದ್ದೀನಿ ಅಂತ ನನ್ನ ಹತ್ರ ಹೇಳಿದ್ಲು. ನಾನು ಆ ನಿರ್ಧಾರ ಕೇಳೇ ಸುಸ್ತಾಗೋದೆ. ನಂಗೆ ಕೋಪ ಬರ್ಸ್ಬೇಡ, ಅದೇನು ಅಂತ ಸೀದಾ ಸಾದಾ ಮಾತಾಡು. ಅಯ್ಯ, ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ಅವಳು ಪ್ಯಾಟ್ಗೋಯ್ತಾಳಂತೆ. ಅವಳಿಗೆ ಗಂಡ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅವಳು ಹೋಗಿ ಬದುಕೋದು ಗೊತ್ತಂತೆ. ಅದಕ್ಕೆ ಪ್ಯಾಟ್ಗೋಯ್ತೀನಿ ಅಂತ ಬಂದು ನನ್ನ ಹತ್ರ ಹೇಳ್ತಾವಳೆ. ನಿಮ್ಗೆ ಹೇಳ್ಬೇಡ ಅಂತನೂ ಅಂದ್ಲು. ಆದರೆ ನಾಳೆ ದಿವಸ ಏನಾರ ಆದರೆ ಆಮೇಲೆ ನನ್ನ ತಲೆಗೆ ಬರ್ತದೆ, ಅದಕ್ಕೆ ಹೇಳ್ಬಿಟ್ಟೆ. ಏನೋ ಆ ಹಾಫ್ ಮೆಂಟ್ಲು ಇಷ್ಟಕ್ಕೆ ಬಂದವಳ? ಇವಳೇನು ಇವಳು ಇಷ್ಟಕ್ಕೆ ಏನು ಅನ್ಕೊಂಡವಳಂತೆ? ಉಗಿಬೇಕಾಯ್ತು ಮಕ್ಕೆ, ನೀನು ಕೇಳ್ಕೊಂಡು ಸುಮ್ಕಿದ್ದ. ಇವಳೊಬ್ಳೆ ಪ್ಯಾಟ್ಗೆ ಹೋಗೋಕದೇನು ಪಕ್ಕದ ಮನೆ ಕೆಟ್ಟೋಯ್ತಂತ? ಪಕ್ಕದ ಮನೆನೋ ಪಕ್ಕದ ಬೀದಿಯೋ ಯಾರು ಗೊತ್ತು. ಅವಳಂತೂ ನನ್ನ ಮಾತೆಲ್ಲಿ ಕೇಳಾಳು, ನಂಗೆ ಗೊತ್ತು ನಂಗೆ ಗೊತ್ತು ಅಂತಾಳೆ. ಅದೇನು ಮುರಳಿಗೆ ಹೇಳ್ರಿ, ಅವ್ರವ್ರು ಏನಾರ ಮಾಡ್ಕೊಳ್ಳಿ, ನೀವು ಸುಮ್ಮನೆ ಮಾತಾಡಿ ಕೆಟ್ಟವ್ರಾಗಬೇಡ್ರಿ. ಮೊದಲೇ ಸತೀಸಣ್ಣ ಬೈತಾನೆ ಹೊಡಿತಾನೆ ಅಂತಾಳೆ. ಇವಳಿಂಥ ಕೆಲಸಗಳು ಮಾಡೋರು ಏನೇನು ಮುತ್ಕೊಟ್ಟು ಮಗಳು ಕುಣಿಸ್ಕೊಂಡಾರಂತೆ. ನೋಡಿ, ಮಾವ ಹಿಂಗೆ ಕೆಟ್ಟ ಹೆಸರು ಬರಬಾರ್ದು, ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಇದು ಮಾವ ಹಿಂಗೂ ಗೊತ್ತಾಗೋದೇನು ಬೇಡ, ಸುಮ್ಮನೆ ನೊಂದ್ಕೋತಾರೆ. ಅವ್ರ ಮಾತು ಕೇಳೋಂಗೆ ಕಾಣಲ್ಲ ಅವಳು. ಮುರಳಿಗೆ ಹೇಳಿ ಅವನ್ನೇ ಹೆಂಗಾರ ಅವ್ನ ಸಂಸಾರ ಸರಿ ಮಾಡ್ಕೊಂತ ಹೇಳ್ಬಿಡಿ. ಥೂ, ಈ ಹಾಳಾದವಳನ್ನ ಅವ್ನಿಗೆ ಹಾಕಿ ನಾನು ಎಲ್ಲೆಲ್ಲೋ ಕೆಲಸ ಮಾಡಿದೆ. ಅಯ್ಯೋ, ನಾವೇನೋ ಅವತ್ತು ಒಳ್ಳೇದು ಅಂತ ಮಾಡ್ದೋ, ಅದು ಹಿಂಗಾಯ್ತದೆ ಅಂತ ಯಾರು ಗೊತ್ತಿತ್ತು? ಈಗ ಆಗಿದಾಗದೆ. ಈಗ ನಿಮ್ಮ ಅತ್ತಮ್ಮನು ಅದಕ್ಕೆ ಸಪೋರ್ಟಲ್ಲೇ ಅವರೇ ಅನ್ಸ್ತಾ ಕಾಣಿಸ್ತದೆ.
ಇನ್ನು ಮಾವಯ್ಯನ ಕಿವಿಗೆ ಬಿದ್ದರೆ ಇನ್ನೂ ನೊಂದ್ಕೋತಾರೆ, ಅದಕ್ಕೆ ಮುರಳಿಗೆ ಹೇಳ್ರಿ. ಏನೋ ಅತ್ತಮ್ಮನು ಇದಕ್ಕೆಲ್ಲ ಕೈ ಮೀಲಾಯ್ಸೋಳ, ನಿಂಗೆ ಗೊತ್ತೈತೆ? ಏನಿಲ್ಲಪ್ಪ, ಅವ್ವ ಮಗಳು ಮುಂಚೆ ಇದ್ದಂಗಿಲ್ಲ, ಚೆನ್ನಾಗಿ ಅನುಗುಣವಾಗಿ ಬಂದಿದ್ರು ಇಲ್ಲಿ ಗಂಟ. ಹಂಗಿದ್ಮೇಲೆ ಹೇಳಿರ್ತಾಳೆ ಮಗಳಿಗೆ, ಮಗಳು ಅವನ ಹತ್ರ ಇವೆಲ್ಲ. ಅವ್ವ ಯಾರಿಗೂ ಗೊತ್ತಿಲ್ಲ, ಮುಚ್ಚಿಕ್ಕಿದ್ರು ಮುಚ್ಚಿಕ್ಕಿರ್ಬೇಕೇನೋ. ಆದರೂ ಸುಮ್ಕೆ ನಾಳೆ ಮಾವಿನ ಮರ್ಯಾದೆ ಹೋಯ್ತದಲ್ಲ, ಮುರಳಿಗೂ ಏನು ಜನ ಏನಂತಾರೆ ಅದಕ್ಕೆ. ಸರಿ, ನಾನು ಈ ವಿಷಯನ ನೋಡ್ಕೋತೀನಿ ಬಿಡು. ನಮ್ಮದೇ ನಮಗೆ ತಲೆನೋವು, ಅದರೊಳಗಡೆ ಇವಳು ಬೇರೆ. ಏನಾಯಿತು, ಏನು ನಿಮಗೆ ತಲೆನೋವು ಅಂತಿದ್ದೀರಿ? ಅಯ್ಯೋ ಅದೇನಿಲ್ಲ, ಅದು ಮನೆನ ಒಸಿ ರಿಪೇರಿ ಮಾಡ್ಸೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಪ್ಸಿದ್ದೀನಿ. ಕೆಲಸದವ್ರು ಬರ್ತಾರೆ, ಹೋಗ್ಬೇಕು, ಅಲ್ಲೆಲ್ಲ ನಿಂತ್ಕೊಂಡು ನೋಡ್ಕೋಬೇಕು. ಅಲ್ಲೇ ಒಪ್ಪಿಸ್ಬಿಟ್ರೆ ಏನಂತ ಒಪ್ಸಿದ್ದೀರಿ, ಯಾರಿಗೆ ಒಪ್ಸಿದ್ದೀರಿ? ಅಯ್ಯೋ ಅದೊಂದು ಕತೆ ನಿನ್ಗೆ ಹೇಳಲಿಲ್ಲ. ಆ ಸಂತೋಷ ಸಿಕ್ಕಿದ, ಮುರಳಿನೇ ಒದ್ದೆ ಎಳ್ಕ ಬಂದಿದ್ದ, ಅಲ್ಲೆಲ್ಲೋ ಸಿಕ್ಕಿದ ಅಂತೇಳಿ. ಈಗ ಅವನಿಗೆ ಆ ಮನೆ ಕಟ್ಟೋ ಕೆಲಸ ಮಾಡ್ತಾವನಂತೆ. ಕೊಡೋ ದುಡ್ಡು ಹೆಂಗಿರು ಅವ್ನು ವಾಪಸ್ ಕೊಡೋಕ್ಕಿಲ್ಲ, ಹೆಂಗಿರು ಇದನ್ನು ಬೇರೆಯವ್ರಿಗೆ ಒಪ್ಸಿ ಕೊಡೋಬೇಕಲ್ಲ ದುಡ್ಡ, ಅದ್ರ ಬದಲು ಅವನಿಗೆ ಒಪ್ಸು ಹೇಳಿ ಮುರಳಿ ಹೇಳ್ದ. ಅದಕ್ಕೆ ಹೇಳಿದ್ದೀನಿ, ಈಗ ಅವನೇ ಕಟ್ಟಿಸ್ಕೊಡ್ತಾನೆ. ಅಲ್ಲ ನೀವು ಹೆಂಗೆಂಗೋ ಒಪ್ಪಿಸ್ಬಿಟ್ರೆ ನನ್ನ ಕರ್ಕೊಂಡು ಹೋಗ್ರಿ, ನಾನು ಹೇಳ್ತೀನಿ ಹೆಂಗೆ ಏನೇನು ಬೇಕು ಅಂತವ. ಅವ್ನು ಮೊದಲೇ ಕೊಡೋ ಕಾಸು ಮಾಡ್ತಾವನಂದ್ರೆ ಸರಿಯಾಗಿ ಮಾಡ್ತಾನ? ಮಾಡ್ದಿರ ಹೋದ್ರೆ ಬಿಡೋರು ಯಾರು? ಹಂಗೇನಾರ ಆದರೆ ಕೊಡೋ ಕಾಸನ್ನ ಬಿಡ್ದಿರ ಇಸ್ಕೊತೀನಿ. ನೀನೇನು ಬರೋದು ಬೇಡ, ಈಗ ಮಗ ಎತ್ಕೊಂಡು ಅಲ್ಲಿ ಗಂಟ ಬಂದ್ಬಿಟ್ಟು ನೀನು ಹೇಳ್ಬಿಡ್ತೀಯಂತೆ. ಏನಂಗ ನಮಗೇನು ಗೊತ್ತಾಕಿಲ್ವೇ, ನಾವೇನು ಮಾಡ್ಸಕ್ಕಿಲ್ವೇ? ಹಂಗಲ್ಲ ಕಣೆ ಹೇಳಿ, ಅಡುಗೆ ಮನೇಲಿ ಕಲ್ಗಳು ಹೆಂಗೆ ಬರಬೇಕು ಏನು ಎತ್ತ ಅಂತವ ಎಲ್ಲ ಇರ್ತದಲ್ಲ ಹೆಂಗಸು ಕೆಲ್ಸಗಳು. ಸರಿ ಒಂದು ಕೆಲಸ ಮಾಡಿರಿ, ಹಂಗೇನಾರ ಇತ್ತು ಅಂದರೆ ಆ ಅಜ್ಜಿಗೆ ಹೇಳ್ರಿ. ಆ ಅಜ್ಜಿಗೆ ಒಸಿ ಪ್ಯಾಟೆಲ್ ಇತ್ತಲ್ಲ, ಗೊತ್ತಿರ್ತದೆ, ಆ ಅಜ್ಜಿ ಮಾಡಿಸ್ತದೆ. ಅಯ್ಯ ಇದ್ಯಾಕೆ ಕಣ್ಣಲ್ಲಿ ನೀರು ಬರ್ತದೆ? ನಾನೇನಂದೆ? ಅಯ್ಯೋ ದ್ಯಾವ್ರೆ, ಅಯ್ಯೋ ನಿಮ್ಮ ಇಷ್ಟ ಬಂದಂಗೆ ಮಾಡಿಸ್ಕೊಳ್ಳಿ. ಇದ್ಯಾಕೆ ವಿಚಿತ್ರವಾಗಿ ಅಳ್ತಾ ಇದ್ದೀರಲ್ಲ ನೀವು, ಏನಾಯ್ತು ಅಂತವಾ? ಇನ್ನೆಲ್ಲಿ ಸಸಿ ಅಜ್ಜಿ ಅಜ್ಜಿ ಮೊನ್ನೆ ದಿವಸನೇ ಉಂಟೋದ್ಲು, ಅದಕ್ಕೆ ನಾನಿಲ್ಲಿ ಬರೋಕ್ಕಾಗಲಿಲ್ಲ. 3 ದಿವಸ ಆಯಿತು ಅಜ್ಜಿ ಹೋಗಿ, ಎಲ್ಲ ಕಾರ್ಯ ಮಾಡಿ ಮುಗಿಸ್ಬಿಟ್ಟು ಅಜ್ಜಿ ಇನ್ನಷ್ಟೇ. ಏನು ಹೇಳ್ತಾ ಇದ್ದೀರಿ ನೀವು? ಅಜ್ಜಿ ತೀರ್ಕೊಬಿಟ್ಲೆ? ಏನಾಗಿತ್ತು? ಚೆನ್ನಾಗೇ ಇದ್ಲಲ್ಲ, ನನಗೆ ಯಾಕೆ ವಿಷಯ ಹೇಳಿಲ್ಲ? ನಾನು ಕನಕಿತನಾರ ಅಜ್ಜಿ ಮಕ ನೋಡ್ತೀನಲ್ಲ ರೀ. ನೀನು ಹಸಿ ಬಾಣತಿ, ನಿನಗೆ ವಿಷಯ ಹೇಳ್ಬಾರ್ದು ಅಂತ ಹೇಳಿದ್ರು, ಅದಕ್ಕೆ ನೀನು ಅಲ್ಲಿಗೆಲ್ಲ ಬರೋದು ಚೆನ್ನಾಗಿರೋಕಿಲ್ಲ ಅಂತೇಳಿ ಹೇಳಲಿಲ್ಲ. ಸರಿ, ಈಗ ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾದತ್ತು? ಅಜ್ಜಿಗಿದ್ದಿದ್ದೆ ಅಷ್ಟು ದಿವಸದ ಋಣ ಬಿಡು, ನೀನೇನು ಚಿಂತೆ ತಗೊಳಕ್ಕೂ ಬೇಡ. ಓ ಏನೋ ಒಂದು 4 ದಿವಸ ನಮ್ಮ ಜೊತೆಗೆ ಬಂದಿದ್ಲು ಅಷ್ಟೇ ಬಿಡು. ಆದ್ರೂ ನೋಡು, ನೀನು ಜಾಣೆ ಅಲ್ವಾ, ಹೇಳಿದ್ ಮಾತು ಕೇಳಬೇಕು. ನಾನು ನಿನ್ನ ಹತ್ರ ಹೇಳ್ಬಾರ್ದು ಅಂತಿದ್ದೆ, ಹಂಗೂ ಹೇಳಿನಿ. ಹಂಗಂದ್ಬಿಟ್ಟು ನೀನು ಅಳೋದು ಗಿಳೋದು ಕಣ್ಣೀರು ಹಾಕೋದು ಮಾಡ್ಕೊಡ್ದು. ಈ ಟೈಮ್ನಾಗೆ ಇವ್ಯಾವುದು ಕೂಡ್ದು, ನೀನು ಆದಷ್ಟು ಬೇಗ ನಗ್ನಗ್ತಾ ಇರು. ಆಗಿದ್ದಾಯ್ತು, ಅವ್ರ ಋಣ ಎಷ್ಟಿತ್ತೋ ಅಷ್ಟಕ್ಕೆ ಮುಗಿಸ್ಕೊಂಡು ಹೊರಟ್ರು. ಈಗ ನೀನು ಸುಮ್ಕೆ ಇರಬೇಕು ಹೇಳಿದ್ದೀನಿ.
ಸರಿ ಆಯಿತು, ಏನು ಮಾಡೋಕ್ಕಾಯ್ತದೆ, ಹೋಗ್ಲಿ ಬಿಡಿ. ಸರಿ, ನಾನು ಹೋಗಿದ್ದು ಬರ್ತೀನಿ. ಮನೆ ಹತ್ರ ಕೆಲಸಗಳೆಲ್ಲ ಶುರು ಮಾಡಿಸ್ಬೇಕು. ನೀನು ಬರೋದಕ್ಕೆಲ್ಲ ಮುಗಿಸ್ಬೇಕು ಅಂತ ಹೇಳಿದ್ದೀನಿ. ಮಗ ಜೋಪಾನ. ನಾನು ಇನ್ಮೇಕೆ 2-3 ದಿವ್ಸಕ್ಕೆ ಒಂದು ಕಿತ ಬರ್ತೀನಿ, ಪದೇ ಪದೇ ಬರೋಕ್ಕಾಗಿಲ್ಲ. ಏನಾದ್ರು ವಿಷಯ ಇದ್ದರೆ ಫೋನ್ ಮಾಡು, ಗೊತ್ತಾಯ್ತೆ? ಏನಾದ್ರು ಬೇಕಿದ್ರೆ ಹೇಳು, ಕೊಡ್ತೀನಿ. ಏನು ಬೇಡ, ಯಾಕೋ ಬೇಜಾರಾಯಿತು. ಈಗ ಅದನ್ನು ಅಲ್ಲಿಗೆ ಬಿಡು, ತಿರ್ಗಿ ಬೇಜಾರು ಮಾಡ್ಕೊಂಡ್ರೆ ಏನು ಸುಖ? ಅಂದಂಗೆ ಮಗ್ಗಿಗೆ ಇಂಜೆಕ್ಷನ್ಗೆ ಹೋಗ್ಬೇಕಾಗಿತ್ತಲ್ಲ, ಹೋಗಿದ್ದ? ನಾನು ಬರಲಿಲ್ಲ ಅಂತ ಹೋಗ್ಲಿಲ್ವಾ? ಇಲ್ಲ, ಹೋಗಿಲ್ಲ. ನೀವು ಬಂದಿಲ್ಲ ಅಂತ ನಾನು ಹೋಗಲಿಲ್ಲ. ಅಲ್ಲ ಕಡೆ, ನಿನ್ನ ಕೈಲಿ ಅಷ್ಟು ಮಾಡೋಕ್ಕಾಗಿಲ್ವಾ? ಆ ಪ್ರಶಾಂತನ ನಿಮ್ಮಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಆ ಇಂಜೆಕ್ಷನ್ ಕೊಡ್ಸ್ಕೊ ಬರ್ದಿರಾ? ದಿವಸ ಲೇಟ್ ಆದರೂ ಹಂಗೆ ಕೂತಿದ್ಯಲ್ಲ. ಇದೊಳ್ಳೆ ಚೆನ್ನಾಯ್ತು. ಹಿಂಗೆ ಅದೇ ಅಂತ ಫೋನ್ ಮಾಡೋರು ಹೇಳಿದ್ರೆ ನಾವು ಹೋಗೋದಾಯ್ತು, ನೀವು ಬರ್ತೀನಿ ಅಂತ ನಾನು ಕಾಯ್ಕೊಂಡು ಕೂತಿದ್ದೆ. ಈಗ ನನ್ನ ಮೇಲೆ ರೇಗಾಡ್ತೀರಲ್ಲ, ಈಗೇನಾಗಲ್ಲ ತಗೊಳ್ಳಿ, ಹೋದ್ರಾಯ್ತು. ಶಶಿ, ಡಾಕ್ಟ್ರು ಮಕ್ಕೂಗಿತಾರೆ, ಅವ್ರು ಹೇಳಿದ ದಿವಸ ಬಿಟ್ಟು ನಮ್ಮ ಇಷ್ಟ ಬಂದಿದ್ದ ದಿವಸ ಹೋದ್ರೆ. ಅಯ್ಯೋ, ಏನಾಗಕ್ಕಿಲ್ಲ, ಒಂದೆರಡು ದಿವಸ ತಾನೇ. ಈಗೇನು ಇವಾಗ ರೆಡಿ ಆಗ್ಲಾ? ಇವಾಗಲೇ ಹೋಗೋಣ? ಈಗ ಅಲ್ಲಿ ಆಳುಗಳು ಬರ್ತಾವ್ರೆ, ಈಗ ಅವ್ರಿಗೋಗಿ ನಾನು ಕೆಲಸ ಒಪ್ಪಿಸ್ಬೇಕು. ಅವರೆಲ್ಲ ಬಂದು ವಾಪಸ್ ಹೋದ್ರೆ ಇನ್ನೊಂದು ದಿವಸ ಕಾಯ್ಕೊಂಡು ಕೂತ್ಕೋತಾರ? ಈಗ ಒಂದು ಕೆಲಸ ಮಾಡು, ಪ್ರಶಾಂತನ ನಿಮ್ಮ ಅಪ್ಪನ ಕರ್ಕೊಂಡು ಇವತ್ತೇ ಹೋಗಿ ಹಾಕ್ಸ್ಕೊ ಬಂದ್ಬಿಡು. ನೀವು ಬರೋಕ್ಕಿಲ್ವೇ? ಸರಿ ಆಯಿತು, ನಾನು ಹೋಗಿದ್ದು ಬರ್ತೀನಿ, ಅದೇನು ನೋಡೋಗ್ರಿ. ಸರಿ, ನಾನು ಇನ್ನು ಬರ್ತೀನಿ. ಸಂದಿಗೆ ಫೋನ್ ಮಾಡು, ಏನಾಯ್ತು ಎತ್ತಾಯ್ತು ಅಂತ.